Hi all, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಮಾವಿನಕಾಯಿ ಹುಳಿ ಮಾಡೋದು ಹೇಗೆ ಅಂತ ನೋಡೋಣ. ಇದನ್ನು ತುಂಬ ಬೇಗ ಸಹ ಮಾಡ್ಕೋಬೋದು ಮತ್ತು ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಸಾಕಾಗುತ್ತೆ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟ್ ನಮ್ಗೆ ಬೇಕಾಗಿರೋದು ಮಾವಿನಕಾಯಿ, ಹಾಗೆ ನೆಕ್ಸ್ಟ್ ಬೇಕಾಗಿರೋದು ಹಸಿಮೆಣಸು, ಹಾಗೆ ಒಣಮೆಣಸು, ಹಾಗೆ ನೆಕ್ಸ್ಟ್ ನಮಗೆ ಉಪ್ಪು ಬೇಕು, ಮತ್ತು ಕೊಬ್ಬರಿ ಎಣ್ಣೆ, ಸಾಸಿವೆ, ಹಾಗೆ ನಮಗೆ ನೆಕ್ಸ್ಟು ನೀರು ಬೇಕಾಗುತ್ತೆ. ಇದನ್ನ ಇವಾಗ ಮಾಡೋದು ಹೇಗೆ ಅಂತ ನೋಡೋಣ. ನಾವು ಒಂದು ಪಾತ್ರೆಗೆ ಮಾವಿನಕಾಯಿ, ಹಸಿಮೆಣಸು ಮತ್ತು ನೀರು ಹಾಕಿಬಿಟ್ಟು ಇದನ್ನು ಬೇಯಕ್ಕಿಡೋಣ. ಹಾಗೆ ಇದಕ್ಕೆ ನಾವು ಸ್ವಲ್ಪ ಉಪ್ಪು ಹಾಕಿಬಿಟ್ಟೆ ಬೇಯಕ್ಕಿಡೋಣ. ಬೇಸಿಗೆ ಆಗಿರೋದ್ರಿಂದ ಮಾವಿನಕಾಯಿ ಎಲ್ಲ ಕಡೆ ಸಿಗುತ್ತೆ ಮತ್ತು ಇಂಗ್ರೀಡಿಯೆಂಟ್ಸ್ ಎಲ್ಲ ಹೇಗಿದ್ದರೂ ಮನೇಲೇ ಇರುತ್ತೆ. ಸೊ ಇದನ್ನು ನೀವು ಆರಾಮಾಗೆ ಮಾಡ್ಕೋಬೋದು. ಇದನ್ನು ನೀವು ಕುಡಿಯೋಕ್ಕೆ ಸಹ ಯೂಸ್ ಮಾಡ್ಬೋದು ಅಥವಾ ಅನ್ನದ ಜೊತೆ ಕಲಿಸ್ಕೊಂಡು ಸಹ ತಿನ್ಬೋದು. ಎರಡಕ್ಕೂ ಇದು ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಬೆಂದರೆ ಸಾಕು, ಸ್ಮೂತ್ ಆದರೆ ಸಾಕು. ಇದಿವಾಗ ಬೆಂದಿದೆ. ಇದು ಸ್ವಲ್ಪ ಹೊತ್ತಾದಮೇಲೆ ನಾನೊಂದು ಪಾತ್ರೆಗೆ ಹಾಕ್ತಿದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ತಣ್ಣೀರು ಹಾಕ್ತಿದ್ದೀನಿ. ಇದು ಬಿಸಿ ಇದೆಯಲ್ವ, ಅದಕ್ಕೆ ಬೇಗ ತಣ್ಣೀಲಿ ಅಂಥೇಳಿ ತಣ್ಣೀರು ಹಾಕ್ತಿದ್ದೀನಿ. ನೆಕ್ಸ್ಟ್ ಇದರದ್ದು ನಾವು ಸಿಪ್ಪೆನೆಲ್ಲ ತೆಗಿಬೇಕು. ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ನೆಕ್ಸ್ಟು ಚೆನ್ನಾಗಿ ಗಿವ್ಚ್ಕೋಬೇಕು. ನಾನು ಮೆಣಸಿನ್ಕಾಯಿನ ಮಾವಿನಕಾಯಿ ಜೊತೆ ಬೇಯಿಸ್ಕೊಂಡಿದ್ನಲ್ಲ, ಅದನ್ನು ನಾನು ಮಿಕ್ಸಿಗೆ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಇದನ್ನು ಮಾವಿನಕಾಯಿ ಹಿಂಡಿದ್ವಲ್ಲ, ಅದ್ರ ಜೊತೆಗೆ ಹಾಕಿ ಸೇರಿಸ್ಕೊಳ್ಳೋಣ. ಹಾಗೆ ನಾವು ನೆಕ್ಸ್ಟ್ ಇದಕ್ಕೆ ನೀರು ಸೇರಿಸೋಣ. ಇದು ನೀರು ಹುಳಿ ಎಷ್ಟಿರುತ್ತೆ ಮಾವಿನಕಾಯಿ ಅನ್ನೋದ್ರ ಮೇಲೆ ನೋಡಿ ಹಾಕ್ಕೊಳ್ಳಿ. ಹಾಗೆ ನಾನು ಉಪ್ಪು ಹಾಕ್ತಿದ್ದೀನಿ. ನೆಕ್ಸ್ಟ್ ನಾವು ಏನು ಮಾಡ್ಕೊಳ್ಳೋಣ ಅಂದರೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ನಾನಿಲ್ಲಿ ಕೊಬ್ಬರಿ ಎಣ್ಣೆ, ಸಾಸಿವೆ ಮತ್ತು ಒಣಮೆಣಸನ್ನ ತೊಗೊಂಡಿದ್ದೀನಿ. ಇದಿವಾಗ ಒಗ್ಗರಣೆ ಆಗಿದೆ. ಅದಕ್ಕೆ ನಾನು ಏನು ಮಾಡ್ತಿದ್ದೀನಿ ಅಂದರೆ, ಅವಾಗ ಮೆಣಸಿನ್ಕಾಯಿ ಮತ್ತು ಮಾವಿನಕಾಯಿ ಮಿಕ್ಸ್ ಮಾಡಿಟ್ಕೊಂಡಿದ್ನಲ್ಲ, ಅದನ್ನು ಈ ಒಗ್ಗರಣೆಗೆ ಸೋಸ್ಬಿಟ್ಟು ಹಾಕ್ತಾಯಿದ್ದೀನಿ. ಸೋಸಿಲ್ಲ ಅಂದರೂ ಓಕೆ, ಬಟ್ ಅದು ಕುಡಿಯುವಾಗೆಲ್ಲ ಬಾಯಿಗೆ ಸಿಗುತ್ತೆ ಅಂತ ಹೇಳಿ ನಾನು ಸೋಸ್ಬಿಟ್ಟು ಒಗ್ಗರಣೆ ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ನಮ್ಮದು ಮಾವಿನಕಾಯಿ ಹುಳಿ ರೆಡಿಯಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.